ನಮಸ್ಕಾರ ವೀಕ್ಷಕರೇ, ಹೇಮಾ ಮೋಟಿವೇಶನಲ್ಲಿಗೆ ಸ್ವಾಗತ. ಹಣ, ಕಾರು, ಬಂಗಲೆ, ಆಸ್ತಿ ಪಾಸ್ತಿ, ಪದವಿ, ಕೀರ್ತಿ, ಪ್ರತಿಷ್ಠೆ ಇವೆಲ್ಲ ಸಕ್ಸಸ್ನ ಅಳತೆಗೋಲುಗಳೇ? ಎಂದಿಗೂ ಅಲ್ಲ. ಏಕೆಂದರೆ ಬಹಳ ಜನರಿಗೆ ಇವೆಲ್ಲವೂ ಇರುತ್ತವೆ. ಆದರೆ ಅವರು ಆನಂದದಿಂದ ತೃಪ್ತಿಕರವಾಗಿ ಪ್ರಶಾಂತವಾಗಿ ಜೀವಿಸಲು ಸಮರ್ಥರಾಗುವರೇ? ಇಲ್ಲ ಅಲ್ಲವೇ? ಹಾಗಿದ್ದರೆ ಅದು ಸಕ್ಸಸ್ ಹೇಗಾಗುತ್ತದೆ? ಸಕ್ಸಸ್ನ ಅಂತಿಮ ಗುರಿ ಆನಂದವೇ ತಾನೆ. ಮೇಲ್ನೋಟಕ್ಕೆ ಒಪ್ಪಲಿ ಒಪ್ಪದಿರಲಿ, ನಾವೆಲ್ಲರೂ ಆನಂದಕ್ಕಾಗಿಯೇ ಬದುಕುತ್ತೇವೆ. ನಾವು ಮಾಡುವ ಎಲ್ಲ ಕಾರ್ಯಗಳಲ್ಲಿಯೂ ಆನಂದಕ್ಕೋಸ್ಕರ ನಿರಂತರವಾಗಿ ಮಾಡುತ್ತಿರುವ ಪ್ರಯತ್ನವಿರುತ್ತದೆ. ಸಕ್ಸಸ್ ನಮಗೆ ಆನಂದವನ್ನು ಕೊಡಬೇಕು, ಸಂತೃಪ್ತಿ ನೀಡಬೇಕು. ಹಣ, ಕೀರ್ತಿ, ಪ್ರತಿಷ್ಠೆಗಳು ನಮಗೆ ಆನಂದ ಸಂತೃಪ್ತಿಗಳನ್ನು ನೀಡದಿದ್ದಾಗ ಅವುಗಳಿಂದ ಏನು ಪ್ರಯೋಜನ? ಹಣವಿರುವವರೆಲ್ಲ ಆನಂದದಿಂದಿರುವರೇ? ಖಂಡಿತವಾಗಿ ಇಲ್ಲ. ಹಾಗಾದರೆ ಆನಂದ ಎಲ್ಲಿದೆ? ಸಕ್ಸಸ್ ಎಲ್ಲಿದೆಯೋ ಅಲ್ಲೇ ಆನಂದವಿದೆ. ಹಾಗಿದ್ದರೆ ಆನಂದ ಸಂತೃಪ್ತಿಗಳನ್ನು ಕೊಡುವ ಸಕ್ಸಸ್ ಯಾವುದು? ಇತರರನ್ನು ಹಿಂಸಿಸಿ, ಮೋಸ ಮಾಡಿ, ಕುತಂತ್ರಗಳಿಂದ ಸಾಧಿಸಬಹುದಾದ ಸಕ್ಸಸ್ ತಾತ್ಕಾಲಿಕವಾದುದು. ಆ ಸಕ್ಸಸ್ ಬಹಳ ಕಾಲವಿರದು. ಆ ರೀತಿಯಲ್ಲಿ ಸಕ್ಸಸ್ ಸಾಧಿಸಿದ ವ್ಯಕ್ತಿ ಪ್ರಶಾಂತವಾಗಿ ಜೀವಿಸಲಾರ. ಆ ಸಕ್ಸಸ್ ಅನ್ನು ಆತ ಆನಂದಿಸಲಾರ. ಪ್ರತಿ ಕ್ಷಣವೂ ಭಯ, ಇನ್ಸೆಕ್ಯೂರಿಟಿಗಳೊಂದಿಗೆ ಬದುಕುತ್ತಿರುತ್ತಾನೆ. ಹಾಗಾದರೆ ಪರಿಪೂರ್ಣ ಆನಂದವನ್ನೀಯುವ ಸಕ್ಸಸ್ ಯಾವುದು? ಪ್ರಾಮಾಣಿಕ ಕಾರ್ಯನಿರ್ವಹಣೆ, ಇತರರ ಕಷ್ಟಗಳಲ್ಲಿ ಪಾಲ್ಗೊಳ್ಳುವುದು, ಜೊತೆಗಿರುವ ಜನರ ಕಣ್ಣೀರೊರೆಸುವ ಪ್ರಯತ್ನ ಮಾಡುವುದು, ನಿರ್ಮಲವಾಗಿ, ಪ್ರಶಾಂತವಾಗಿ, ಪವಿತ್ರವಾಗಿ ಇರುವುದು, ನಿತ್ಯ ನೂತನವಾಗಿ ಚೈತನ್ಯಪೂರ್ಣವಾಗಿ ಜೀವಿಸುವುದು, ಇವುಗಳೇ ನಿಜವಾದ ಸಕ್ಸಸ್ನ ಅಳತೆಗೋಲುಗಳು. ಆದರೆ ಈ ಭೌತಿಕ ಪ್ರಪಂಚದಲ್ಲಿ ಇವೆಲ್ಲ ಸಾಧ್ಯವೇ ಎಂಬ ಸಂದೇಹ ಬರಬಹುದು. ದುರ್ಮಾರ್ಗಿಗಳಾಗಿ ಪಾಪಗಳನ್ನು ಮಾಡಿದರೆ ಮಾತ್ರ ಸಕ್ಸಸ್ ಆಗಬಹುದು ಎನ್ನುವುದು ಅಜ್ಞಾನ, ಮೂರ್ಖತನಗಳಿಂದ ಕೂಡಿದ ದುರಾಲೋಚನೆ. ನೀವು ಮಾಡುವ ಪ್ರತಿ ನೆಗೆಟಿವ್ ಆಲೋಚನೆ, ಪ್ರತಿ ನೆಗೆಟಿವ್ ಕ್ರಿಯೆ ನಿಮ್ಮನ್ನು ಬಹುಬೇಗನೆ ಭೂತದಂತೆ ನುಂಗಿ ಹಾಕುತ್ತದೆ. ಈ ಪ್ರಪಂಚ, ಸಮಾಜ ಯಶಸ್ಸು ಸಾಧಿಸಿದವರಿಗೆ ಮನ್ನಣೆ ನೀಡುತ್ತದೆ, ಇದರಲ್ಲಿ ಸಂಶಯ ಬೇಕಿಲ್ಲ. ಆದರೆ ಭೌತಿಕ ಪ್ರಪಂಚದಲ್ಲಿ ಸಕ್ಸಸ್ ಅನ್ನುವುದು ಎಷ್ಟು ಸ್ಥಿರವಾಗಿ ಎಲ್ಲಿಯವರೆಗೆ ಇರುತ್ತದೆಂದರೆ, ನೀವು ಮೆಗಾಸ್ಟಾರ್ ಆದರೂ, ಮೆಗಾ ಬಿಸ್ನೆಸ್ ಮ್ಯಾನ್ ಅಥವಾ ಮೆಗಾ ಪೊಲಿಟಿಷಿಯನ್ ಆದರೂ ಈ ಪ್ರಪಂಚ ಸಕ್ಸಸ್ ದೃಷ್ಟಿಯಿಂದ ಮಾತ್ರ ನಿಮ್ಮನ್ನು ಅಳೆಯುತ್ತದೆ. ಆ ಸಕ್ಸಸ್ ಸಹ ಎಂದಿನದೋ ಅಲ್ಲ, ಕೇವಲ ನಿಮ್ಮ ಇತ್ತೀಚಿನ ಸಕ್ಸಸ್ ಅಷ್ಟೇ. ಹಿಂದೆ ನೀವು ಸಾಧಿಸಿರಬಹುದಾದ ವಿಜಯದೊಂದಿಗೆ ಈ ಪ್ರಪಂಚಕ್ಕೆ ಯಾವುದೇ ಸಂಬಂಧವಿಲ್ಲ. ನೀವು ಹಿಂದೆ ಏನಾಗಿದ್ದೀರಿ ಎಂಬುದು ಅನಗತ್ಯ. ಸದ್ಯದಲ್ಲಿ ನಿಮ್ಮ ಸ್ಥಿತಿ, ಸಕ್ಸಸ್ ಏನು ಎಂಬ ವಿಷಯವೇ ಮುಖ್ಯ. ಕಹಿಯಾಗಿದ್ದರೂ ಇದು ಲೋಕಧರ್ಮ. ಭೌತಿಕ ಪ್ರಪಂಚದಲ್ಲಿ ಮನುಷ್ಯನ ನಡುವೆ ನಿರಂತರವಾದ ಪೈಪೋಟಿ ಇರುತ್ತದೆ. ಎಲ್ಲರೂ ತಮ್ಮನ್ನು ತಾವು ನಿರೂಪಿಸಿಕೊಳ್ಳಲು, ಸುಖ ಪಡಲು ಹೋರಾಟ ನಡೆಸುತ್ತಿರುತ್ತಾರೆ. ಇಂದಿನ ಆಧುನಿಕ ಜೀವನದಲ್ಲಿ ಈ ರೀತಿಯ ಪೈಪೋಟಿ ಇನ್ನು ದಾರುಣ ರೀತಿಯಲ್ಲಿ ಹೆಚ್ಚಾಗಿದೆ. ದ್ವೇಷ, ಅಸೂಯೆ, ಮೋಸಗಳು ಇನ್ನೂ ಹೆಚ್ಚಾಗಿವೆ. ಈಗಿನ ಪರಿಸ್ಥಿತಿ ಹೇಗಿದೆ ಎಂದರೆ ನೀವು ಸಕ್ಸಸ್ ಆದರೂ ಪ್ರಮಾದವೇ, ಸಕ್ಸಸ್ ಆಗದಿದ್ದರೂ ಪ್ರಮಾದವೇ. ಇಪ್ಪತ್ತೊಂದನೆಯ ಶತಮಾನದಲ್ಲಿ ಮಾನವ ಜಾತಿ ಶಾರೀರಿಕವಾಗಿ ಮಾನಸಿಕವಾಗಿ ದೊಡ್ಡ ಸವಾಲುಗಳನ್ನು ಎದುರಿಸುತ್ತಿದೆ. ಮನುಷ್ಯರ ನಡುವೆ ಸಹಜವಾಗಿ ಇರಬೇಕಾದ ಪ್ರೇಮಾಭಿಮಾನಗಳು ಕ್ಷೀಣಿಸುತ್ತಿವೆ. ಭೌತಿಕ ಸುಖಗಳ ಆಸೆ ಭಯಂಕರವಾಗಿ ಹೆಚ್ಚುತ್ತಿದೆ. ಇನ್ನು ಪೈಪೋಟಿಯ ವಿಷಯವಾದರೆ ಹೇಳುವ ಅವಶ್ಯಕತೆಯೇ ಇಲ್ಲ. ಎಲ್ ಕೆ ಜಿಯಿಂದ I A S ವರೆಗೂ ಪ್ರತಿಯೊಂದಕ್ಕೂ ಅಗಾಧ ಪೈಪೋಟಿ. ಸದ್ಯ ನಾವು ಜೀವಿಸುತ್ತಿರುವ ಕಾಲವನ್ನು ಒಂದು ರೀತಿಯಲ್ಲಿ ಸಂಧಿ ಕಾಲವೆನ್ನಬಹುದು. ಏಕೆಂದರೆ ಮನುಷ್ಯ ಇತ್ತ ಪೂರ್ಣ ಮಾಡನಾಗಿಲ್ಲ, ಅತ್ತ ಪೂರ್ಣವಾಗಿ ಸನಾತನ ಸಾಂಪ್ರದಾಯಿಕ ಮೌಲ್ಯಗಳಿಗೆ ಅಂಟಿಕೊಂಡು ಇರಲಾರ. ಇಂತಹ ಪರಿಸ್ಥಿತಿಯಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ಮುದುಕರವರೆಗೆ ಸ್ತ್ರೀ ಪುರುಷ ಭೇದವಿಲ್ಲದೆ ಮನುಷ್ಯರಲ್ಲಿ ಭಯಂಕರವಾದ ಒತ್ತಡ ಹೆಚ್ಚುತ್ತಿದೆ. ಆದ್ದರಿಂದಲೇ ಇಂತಹ ಕಾಲದಲ್ಲಿ ಸೈಕೋಸೊಮ್ಯಾಟಿಕ್ ರೋಗಗಳು ಹೆಚ್ಚಾಗಿವೆ. ಒತ್ತಡದಿಂದಾಗಿ ತೀವ್ರತೆ ಹೆಚ್ಚಾದ ಕೆಲವು ಮನುಷ್ಯರು ವ್ಯಸನಗಳಿಗೆ ದಾಸರಾಗಿ ವಿಕೃತಿಯತ್ತ ವಾಲುತ್ತಿದ್ದಾರೆ. ಇವೆಲ್ಲ ಒತ್ತಡದ ಫಲವೇ. ಒತ್ತಡ ನಮ್ಮ ಸಾಮರ್ಥ್ಯಗಳನ್ನು, ಪ್ರಶಾಂತತೆಯನ್ನು ನಾಶ ಮಾಡುತ್ತದೆ, ಜೀವನವನ್ನು ಅಸಹನೀಯವಾಗಿಸುತ್ತದೆ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.